ನೀವು ಹಿಂದಿನ ವಿಡಿಯೋದಲ್ಲಿ ಜ್ಯುವೆಲರಿ ಕಲೆಕ್ಷನ್ ವೀಡಿಯೋನ ಮಾಡಿದ್ದೆ. ಆದರೆ ಇವಾಗ ಒಂದು 3 ಪೀಸಸ್, ಒಂದು 3 ಜ್ಯುವೆಲರಿನ ನಾನು ತೊಗೊಂಡಿದ್ದೆ ಈಗ ಮತ್ತೆ. ಸೊ ಹಂಗಾಗಿ ಮತ್ತೆ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ಆರ್ಟಿಫಿಷಿಯಲ್ ಜ್ಯುವೆಲರಿ. ಮತ್ತು ಇದನ್ನು ಈ ಜ್ಯುವೆಲರಿ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಬೇರೆ ವೀಡಿಯೋಸ್ ಮಾಡೋಕ್ಕೆ ಸದ್ಯಕ್ಕೆ ಬೇರೆ ಯಾವ ವೀಡಿಯೋಸು ಮಾಡೋಕ್ಕಿರಲಿಲ್ಲ. ಸೊ ಹಂಗಾಗಿ ವೀಡಿಯೋನ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಎಲ್ರಿಗೂ welcome ಮಾಡಿಬಿಡ್ತೀನಿ. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ನಿಸ್ತೀನಿ. ನೀವು ನೋಡ್ತಾ ಇದ್ದೀರಾ ಸುಜಾತ ಕನ್ನಡ ಯೂಟ್ಯೂಬ್ ಚಾನಲ್. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ವೀಡಿಯೋಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇದು ಈ ಜ್ಯುವೆಲರಿ ವೀಡಿಯೋಸ್ನ, ಆರ್ಟಿಫಿಷಿಯಲ್ ಜ್ಯುವೆಲರಿ ವೀಡಿಯೋಸ್ನ ನಾನು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ. ಆಗಲೇ ತುಂಬ ದಿನಗಳಾಗಿ, ತುಂಬ ಒಂದು ವರ್ಷ ಆಗಿರ್ಬೋದು ನಾನು ಆ ವೀಡಿಯೋಸ್ನ ಮಾಡಿ. ಜ್ಯುವೆಲರಿ ಇದ್ರ ಈ ಥರ ಆರ್ಟಿಫಿಷಿಯಲ್ ಜ್ಯುವೆಲರಿ ವೀಡಿಯೋಸ್ನ ಮಾಡಿದ್ದೀನಿ ಆಲ್ರೆಡಿ. ಅದೇ ಸ್ವಲ್ಪ ಒಂದು 2-3 ಎಕ್ಸ್ಟ್ರಾ ತೊಗೊಂಡಿದ್ದೀನಲ್ವ, ಸೊ ಹಂಗಾಗಿ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಇದನ್ನು ಹೆಣ್ಮಕ್ಳಿಗೆ ಜ್ಯುವೆಲರೀಸ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಯಾವುದಾದ್ರೂ ಒಂದು ಜಾತ್ರೆಗೆ ಹೋಗ್ತೀವಿ ಅಥವಾ ಎಲ್ಲಾದರೂ ಒಂದು ಅಂಗಡಿಗೆ ಹೋಗ್ತೀವಿ, ಶಾಪಿಗೆ, ಸ್ಟೋರ್ಗೆ, ಬ್ಯಾಂಗಲ್ ಸ್ಟೋರಿಗೆ, ಒಂದು ಜ್ಯುವೆಲರಿ ನೋಡಿಬಿಟ್ರೆ ಸಾಕು, ತೊಗೋಬೇಕು ಅಂತ ಆಸೆ ಆಗಿಬಿಡುತ್ತೆ. ಏನು ಮಾಡೋಕ್ಕಾಗಲ್ಲ. ಈ ಥರ ಮನೆಗೆ ತಂದು ಸ್ವಲ್ಪ ದಿನ ಆದಮೇಲೆ ಅನಿಸುತ್ತೆ, ಅಯ್ಯೋ ಇದೇ ದುಡ್ಡನ್ನ ಕೂಡಿಸಿಟ್ಕೊಂಡು ಬೇರೆ ಏನಾದರೂ ತೊಗೋಬೋದಿತ್ತಲ್ಲ, ಬೆಳ್ಳಿಗೆ ಅಥವಾ ಏನಾದರೂ ಗೋಲ್ಡಿಗೆ ಹಾಕ್ಬೋದಿತ್ತಲ್ಲ ಅನಿಸ್ಬಿಡುತ್ತೆ. ಆದರೆ ಈಗಿನ ರೇಟಲ್ಲಿ ಗೋಲ್ಡ್ ಅಂತೂ ತೊಗೊಳಕ್ಕಾಗಲ್ಲ. ಸೊ ಹಂಗಾಗಿ ನಮ್ಮಗಳ ಹೆಣ್ಮಕ್ಳ ಪರಿಸ್ಥಿತಿ ಈ ಥರ. ನೋಡಿರಿ, ಇದೊಂದು ಜ್ಯುವೆಲರಿ. ಇದು ತೊಗೊಂಡಾಗಲೇ ತುಂಬ ದಿನವೇ ಆಗಿದೆ, ಸರಿಯಾಗಿ ಹಾಕಿಲ್ಲ ಮತ್ತು ಕಲರ್ ಕೂಡ ಹೋಗಿಲ್ಲ. ಇದನ್ನು ಕತ್ತಿ ಕೂಡ ಹಾಕೋಬೋದು, ಸೊಂಟಕ್ಕೆ ಡಾಬ್ ಕೂಡ ಮಾಡ್ಕೋಬೋದು. ಇದು ಒಂದು ಚೆನ್ನಾಗಿದೆ. ನೆಕ್ಸ್ಟ್ ಇದು, ಸಾರಿ, ಇದು ಮತ್ತು ಇದು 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 ಸೆಟ್, ಇದು ಇದು ಮತ್ತು ಇದು ಸೆಟ್ ಬಂದಿರೋದು. ಮತ್ತು ಅದರದ್ದು ಇಯರಿಂಗ್ಸ್ ಇಲ್ಲಿದೆ. ಇದು ನಾನು ವರಲಕ್ಷ್ಮಿ ಹಬ್ಬ ಕೂರಿಸ್ತೀನಿ, ವರಲಕ್ಷ್ಮಿ ದೇವಿಯನ್ನು ಕೂರಿಸ್ತೀನಲ್ವ, ಸೊ ಹಂಗಾಗಿ ಯಾವಾಗ ತೊಗೊಂಡಿದ್ದೆ, ನಾನಾದರೂ ಹಾಕೋಬೋದಿಲ್ಲ, ದೇವಿಗಾದರೂ ಹಾಕ್ಬೋದು ಅಂತ ಹೇಳ್ಬಿಟ್ಟು. ಇದು ಶಾರ್ಟ್ ಇಲ್ಲ ಸಿಂಗಲಾಗಿ ಕೂಡ ಹಾಕೋಬೋದು, ಅಥವಾ ಶಾರ್ಟಾಗಿ ಬರೀ ಕತ್ತಿಗೆ ಮಾತ್ರ, ಇಲ್ಲಾಂದರೆ ಸೆಟ್ ಕೂಡ ಹಾಕೋಬೋದು, ಇಲ್ಲಾಂದರೆ ಇದೊಂದನ್ನೇ ಹಾಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಇದು ಕೂಡ ಕತ್ತಿಗೆ ಬರುತ್ತೆ, ಇದು ಲಾಂಗ್ ಬರಲ್ಲ. ಇದು ಚೆನ್ನಾಗಿದೆ. ಇದು ಆಲ್ಮೋಸ್ಟು ಇವಾಗ ಗೋಲ್ಡ್ ಎಲ್ಲ ಇದೇ ಥರ ಮಾಡಿಸ್ಕೋತಾರೆ. ಇದನ್ನೇನು ಹೇಳ್ತಾರೆ, ಜೋಮಲ ಗುಂಡು ಅಂತಾರೆ ನೋಡಿ, ಜೋಮಲ ಗುಂಡು ಮತ್ತು ಮೆರೂನ್ ಕಲರ್ ಬೀಡ್ಸು. ಇದರಲ್ಲಿ ಕಲರ್ ಕಲರು ಬರುತ್ತೆ, ಗ್ರೀನು, ಇನ್ನೂ ಬೇರೆ ಬೇರೆ ಕಲರ್ಸ್ ಬರುತ್ತೆ ಇವಾಗ ಗೋಲ್ಡಲ್ಲೂ. ಇದು ಆರ್ಟಿಫಿಷಿಯಲ್ ಸೇಮ್ ಗೋಲ್ಡಂಗೆ ಕಾಣಿಸುತ್ತೆ. ತೊಗೊಂಡು ನಾನು ಜೇನುಕಲ್ಲು ಬೆಟ್ಟ ಅರಸೀಕೆರೆಗೆ ಹೋದಾಗ ತೊಗೊಂಡಿದ್ದು, ಚೆನ್ನಾಗಿದೆ. ಕಲರ್ ಒಂದು ಸ್ವಲ್ಪನೂ ಶೇಡ್ ಆಗಿಲ್ಲ. ವೀಡಿಯೋದಲ್ಲಿ ನಿಮಗೆ ಡಿಮ್ಮಾಗಿ ಕಾಣಿಸ್ಬೋದು ಎಲ್ಲ ಜ್ಯುವೆಲರಿ, ಆದರೆ ರಿಯಾಗಿ ತುಂಬ ಚೆನ್ನಾಗಿದ್ದಾವೆ ಈ ಜ್ಯುವೆಲರೀಸ್ ಎಲ್ಲ. ಮತ್ತು ಇದು ಅಷ್ಟೇ, ನಾನು ತೊಗೊಂಡಾಗಲೇ ಒಂದು 2-3 ವರ್ಷ ಆಯಿತು ತೊಗೊಂಡು. ಹೆಂಗೆ ತೊಗೊಂಡೆ ಹಂಗೆ ಇದೆ. ಇದು ವೆಲ್ವೆಟ್, ಇದು ಕಪ್ಪುದು ಬಂದಿದೆಯಲ್ಲ ವೆಲ್ವೆಟ್ ಬಿಡ್ಸು. ಇದು ಕೂಡ ಅಷ್ಟೇ, ಇದು ಲಕ್ಷ್ಮಿ ಪೆಂಡೆಂಟ್ ಕೂಡ ಚೆನ್ನಾಗಿದೆ. ಇದು ಇಯರಿಂಗ್ಸ್ ಇದೆ ಇದ್ರದ್ದು, ಚೆನ್ನಾಗಿದೆ. ಇದು ಕೂಡ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಹಾಕೇ ಇಲ್ಲ, ಇದು ಒಂದು 2 ಸರಿ ಹಾಕೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟ್ ಇದೊಂದು, ಇದು ಫ್ರೆಂಡ್ಸ್ ನಾನು ತೊಗೊಂಡಾಗಲೇ ಬೆಂಗಳೂರಲ್ಲಿ ಇದ್ದಾಗ ತೊಗೊಂಡಿದ್ದು. ಸುಮಾರು 2019ರಲ್ಲಿ ತೊಗೊಂಡಿದ್ದು. ಶಾರ್ಟ್ ಬರ್ತಿದೆ, ಶಾರ್ಟ್ ಒಂದು, ಇದು ಲಾಂಗ್ ಒಂದು, ಮತ್ತು ಇಯರಿಂಗ್ಸು ಶಾರ್ಟು ಹಾಳಾಗಿದೆ, ಇದೊಂದಿದೆ. ಮತ್ತು ಇದು ಹೇಳಿದ್ನಲ್ಲ, ಮತ್ತು ಇದೊಂದು ಮುತ್ತಿಂದು ನಾವು ಬೇಲೂರಿಗೆ ಹೋದಾಗ ತೊಗೊಂಡಿದ್ದು, ಚೆನ್ನಾಗಿದೆ. ಎಲ್ಲ ಸೀರೆಗೂ ಚೆನ್ನಾಗಿ ಕಾಣಿಸುತ್ತೆ. ಇದೊಂದು ಗ್ರೀನ್ದು ಮೈಸೂರು ದಸರಾಕ್ಕೆ ಹೋದಾಗ ತೊಗೊಂಡಿದ್ದೆ, ಬರೀ 100 ರುಪೀಸ್ ಅಷ್ಟೇ. ಎಷ್ಟು ಚೆನ್ನಾಗಿದೆ ನೋಡಿ ಎಲ್ಲ. ಇನ್ನು ನಾನು ಒಂದ್ಸರಿನೂ ಹಾಕ್ಕೊಂಡಿಲ್ಲ, ಚೆನ್ನಾಗಿದೆ ಇದು. ಮತ್ತು ಇದು ಇವಾಗ ರೀಸೆಂಟಾಗಿ 2025ಅಲ್ಲಿ ಇಲ್ಲಿ ಅನ್ನಪೂರ್ಣ ಚೌಟ್ರಿಯಲ್ಲಿ ಇದು ಹಾಕಿದ್ರು, ಎಕ್ಸಿಬಿಷನ್ ಹಾಕಿದರು. ಹಬ್ಬದ ಟೈಮಲ್ಲಿ, ಯಾವುದು ಹಬ್ಬ ಬಂತು, ಗೌರಿ ಹಬ್ಬ ಟೈಮ್ ಅನಿಸುತ್ತೆ, ಆವಾಗ ಹಾಕಿದ್ರು, ತೊಗೊಂಡಿದ್ದೆ. ಇದು ಒಂದು ಎಷ್ಟು 600 ಇದು ಚೆನ್ನಾಗಿದೆ. ಇದು ಪಂಚಲೋಹದ್ದು ಇದು. ವಿಡಿಯೋದಲ್ಲಿ ಹಿಂಗೆ ಕಾಣಿಸ್ತಿದೆ, ಬಟ್ ರಿಯಲಾಗಿ ಒಂಥರ ಗೋಲ್ಡ್ ಥರನೇ ಕಾಣಿಸುತ್ತೆ, ಚೆನ್ನಾಗಿದೆ. ಇದು ನನ್ನ ಮಗಳದ್ದು ಇದು ಚೋಕರು. ಇದಕ್ಕೆ ಇಯರಿಂಗ್ಸ್ ಕೂಡ ಇದೆ, ಎಲ್ಲ ಇದೆ. ಇದು ಇಯರಿಂಗ್ಸು ಚೋಕರ್ದು. ಮತ್ತು ಇದೊಂದು ಶಾರ್ಟು, ಇದು ಚೋಕರ್ ಥರನೇ. ಇದು ನನ್ನ ಮಗಂದು ಹುಲಿ ಉಗುರು. ಇದು ಒಂಥರ ಮಾಂಗಲ್ಯ ಥರನೂ ಕಾಣಿಸುತ್ತೆ. ಈ ಥರ ಬೀಡ್ಸ್ ಗುಂಡು ಗುಂಡು ಥರ ಇದು ಚೆನ್ನಾಗಿದೆ. ಇದು ಸಾರಿ, ಇದು ಮತ್ತು ಇದು ಒಟ್ಟಿಗೆ ತೊಗೊಂಡಿದ್ದು. ಇದು ಅಷ್ಟೇ 400 ಇದು. ಇದ್ರ ಓಲೆ ಇಲ್ಲ ಐತೆ ನೋಡಿ. ಇದು ಚೆನ್ನಾಗಿದೆ ಸೆಟ್ಟು. ನೋಡೋಕೆ ವಿಡಿಯೋದಲ್ಲಿ ಹಿಂಗೆ ಕಾಣಿಸ್ತಾ ಇದೆ, ಬಟ್ ಚೆನ್ನಾಗಿದೆ. ಹಾಕ್ಕೊಂಡು ಯಾವಾಗಾರು ಒಂದ್ಸರಿ ಹಾಕ್ಕೊಂಡಾಗ ತೋರಿಸ್ತೀನಿ. ಇದು ಅಷ್ಟೇ ಬೆಂಗಳೂರಲ್ಲಿ ತೊಗೊಂಡಿದ್ದೆ. ಇವಾಗ ನಿಮಗೆ ವಿಡಿಯೋದಲ್ಲಿ ಕಪ್ಪಗೆ ಕಾಣಿಸ್ತಿದೆ, ಇನ್ನೂ ಕಲರ್ ಹೋಗಿಲ್ಲ. ತೊಗೊಂಡಾಗಲೇ ಸುಮಾರು ಒಂದು 5-6 ವರ್ಷ ಆಗಿದೆ. ಇದು ಕೂಡ ಚೆನ್ನಾಗಿದೆ. ಇದು ಒಂಥರ ಕಪ್ಪು ಕಪ್ಪು ಕಾಣಿಸ್ತಿದೆ, ಆದರೆ ಇವಾಗೆಲ್ಲ ಬರ್ತಾವಲ್ಲ ಇದ್ರ ಏನದು ಆ್ಯಂಟಿಕ್ಕು ಆ ಥರ ಬರ್ತಾವಲ್ಲ ಆ ಥರ. ಇದು ಆವಾಗ ಒಂದು 2-3 ವರ್ಷದ ಹಿಂದೆ ಒಂದೊಂದು ಟ್ರೆಂಡ್ ಇತ್ತಿದ್ದು. ಒಂಥರ ಕಾಫಿ ಕಲರ್ ಬಿಡಿಸಿದ್ದು, ಶಾರ್ಟು ನೆಕ್ಕಿಗೆ ಬರುತ್ತೆ, ಚೆನ್ನಾಗಿದೆ. ಇದು ಒಂದು ಚಿಕ್ಕದು, ಇದು ನನ್ನ ಮಗಳು ಹಾಕೋತಾಳೆ, ನಾನು ಹಾಕೋತೀನಿ. ಇದೊಂದು 60 ರುಪೀಸ್. ಇದು ಚೆನ್ನಾಗಿದೆ. ಇಯರಿಂಗ್ಸ್ ನೋಡಿ, ಇಷ್ಟು ಆರ್ಟಿಫಿಷಿಯಲ್ ಓಲೆ ಇದ್ದಾವೆ. ಒಂದೊಂದು ಸರಿ ಯಾವಾಗಲೂ ಹಾಕೋತೀನಿ, ರೆಗ್ಯುಲರಾಗಿ ಹಾಕಲ್ಲ ಇವೆಲ್ಲ ನಾನು. ಇಷ್ಟಿದೆ ನಂದು artificial Uma gold jewelleries friends. ಇಷ್ಟೊತ್ತು ತನಕ ಯಾರು ನನ್ನ ವೀಡಿಯೋ ನೋಡಿದ್ರೆ ನಿಮಗೆಲ್ಲ thank you so much. Next ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗುವ. ಬಾಯ್.